ನಮಸ್ತೆ ಸ್ನೇಹಿತರೆ, ನೂರು ಮನಸ್ಸುಗಳು ನೋಯಿಸಿ ಹಚ್ಚಿದರೇನು ದೇವರ ಮುಂದೆ ದೀಪ, ತಡೆಯುವುದೇನು ಅದು ನೊಂದ ಮನಸ್ಸುಗಳು ನೀಡುವ ಶಾಪ. ಹೌದಲ್ವಾ? ನಮಗೆ ಒಳ್ಳೆಯದು ಮಾಡಲು ಸಾಧ್ಯವಿಲ್ಲವೆಂದರೂ ಕೂಡ ಕೆಡುಕನ್ನು ಬಯಸಬಾರ್ದು, ಏಕೆಂದರೆ ಅದು ನಮ್ಮ ಪುನಃ ದುಃಖಕ್ಕೆ ಕಾರಣವಾಗ್ತದೆ. ಹೌದು ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಅದ್ಭುತ ಹಣದ ಆಕರ್ಷಣೆ ಮಾಡಲು ಸರಳ ಉಪಾಯವನ್ನು ತಿಳಿಯೋಣ. ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯ, ಆರ್ಥಿಕ, ಮಾನಸಿಕ ಸಮಸ್ಯೆಗೆ ಒಂದು ಪದಾರ್ಥದಿಂದ ಪರಿಹಾರ ಸಿಗಲಿದೆ. ಹೌದು, ಅಂತಹ ಅದ್ಭುತ ಪರಿಹಾರದ ಬಗ್ಗೆ ಇವತ್ತಿನ ದಿನ ತಿಳಿಯೋಣ. ಅತ್ಯಂತ ಸುಲಭವಾಗಿ, ಈಸಿಯಾಗಿ ಎಲ್ಲರಿಗೂ ಸಿಗುವಂತಹ ಅತ್ಯಂತ ಕಡಿಮೆ ಬೆಲೆಯ ಈ ಒಂದು ಪದಾರ್ಥ ನಿಮ್ಮ ಜೀವನದಲ್ಲಿ ಅತ್ಯಂತ ದುಬಾರಿ ಬೆಲೆಯ ಬಾಳುವಂತಹ ಫಲವನ್ನು ನೀಡಬಲ್ಲದು. ಹೌದು ಸ್ನೇಹಿತರೆ, ನಂಬಿಕೆ ಇಟ್ಟು ಈ ಒಂದು ಕೆಲಸವನ್ನು ನೀವು ಮಾಡಿ ನೋಡಿ. ಅದಕ್ಕಾಗಿ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಸುಲಭವಾಗಿ ಸಿಗುವಂತಹ ಒಂದು ಪದಾರ್ಥ ಅದು ಸ್ಫಟಿಕ ಅಥವಾ ಫಿಟ್ಕರಿ alam ಎಂದು ಹೇಳುವ ಈ ಒಂದು ಪದಾರ್ಥದಿಂದ ನಿಮ್ಮ ಜೀವನವೇ ಬದಲಾಗಬಹುದು. ಹೌದು, ಇದು ಸ್ಫಟಿಕದಂತಹ ವಸ್ತುವಾಗಿದ್ದು ಆಯುರ್ವೇದದಲ್ಲಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಶತಮಾನಗಳಿಂದ ಭಾರತೀಯ ಸಂಸ್ಕೃತಿಯ ಭಾಗವಾಗಿ ಈ ಫಿಟ್ಕರಿ ಅಥವಾ ಆಲಂನ್ನು ಬಳಕೆ ಮಾಡಲಾಗುತ್ತದೆ. ಇದು ನೈಸರ್ಗಿಕ ಚಿಕಿತ್ಸೆಗೆ ಹೆಸರುವಾಸಿಯಾಗಿದೆ ಕೂಡ. ಆದರೆ ಇವತ್ತಿನ ದಿನ ನಾವು ನಮ್ಮ ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ ಅಥವಾ ನಿಮ್ಮ ಮನೆಗಳಲ್ಲಿರ್ತಕ್ಕಂತಹ ಯಾವುದೇ ರೀತಿಯ ಸಮಸ್ಯೆಗೆ ಯಾವ ರೀತಿಯಾಗಿ ರಾಮಬಾಣವಾಗಿ ಬಳಸಬಹುದು ಎಂಬುದರ ಬಗ್ಗೆ ತಿಳಿಯೋಣ. ಈ ಒಂದು ವಸ್ತುವಿನಿಂದ ವ್ಯಕ್ತಿಗೆ ಬುಧ ಮತ್ತು ರಾಹುವಿನ ದೋಷದಿಂದ ಮುಕ್ತಿಯನ್ನು ನೀಡಿ ನಿಮ್ಮನ್ನು ಯಶಸ್ಸಿನ ಕಡೆ ಕೊಂಡೊಯ್ಯುತ್ತದೆ. ನಿಮ್ಮ ಜೀವನದಲ್ಲಿ ಲಕ್ಕನ್ನು ತಂದುಕೊಡಬಲ್ಲ ಒಂದು ವಸ್ತು ಇದಾಗಿದೆ. ಹೌದು, ಇದು ನಿಮಗೆ ಕೇವಲ 10 ರೂಪಾಯಿಯಿಂದ ಸಿಗುವ ಈ ವಸ್ತು ಆಶ್ಚರ್ಯಕರ ರೀತಿಯಲ್ಲಿ ರಿಸಲ್ಟನ್ನು ಕೊಡುತ್ತದೆ. ಆದರೆ ಇದರ ಬಳಕೆ ಸರಿಯಾಗಿದ್ದರೆ ಮಾತ್ರ ಅದರ ಫಲ ಪೂರ್ಣ ಪ್ರಮಾಣದಲ್ಲಿ ದೊರೆಯುತ್ತದೆ. ಮೊದಲಿಗೆ ನಿಮ್ಮಲ್ಲಿ ಹಣದ ಸಮಸ್ಯೆಯಿಂದ ಅಥವಾ ಮನೆಯಲ್ಲಿ ಖುಷಿ, ನೆಮ್ಮದಿ ಅಥವಾ ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ದರೆ, ಸಮಸ್ಯೆ ಇದ್ದರೆ, ವ್ಯಾಪಾರದಲ್ಲಿ ಕುಂಠಿತವಾಗಿದೆ ಅಂದರೆ ಹಾಗೂ ಎಲ್ಲ ರೀತಿಯ ದೃಷ್ಟಿದೋಷ. ಹೌದು, ಯಾವುದೇ ವ್ಯಕ್ತಿಗೆ ದೃಷ್ಟಿದೋಷದಿಂದ ಬಳಲ್ತಾ ಇದ್ದರೆ ಅಂತಹ ಒಂದು ವ್ಯಕ್ತಿಯು ಯಶಸ್ಸನ್ನು ಹೊಂದಲು ಕಠಿಣ ಸಾಧ್ಯವಾಗುತ್ತದೆ. ಹೌದು, ಈ ದೃಷ್ಟಿದೋಷದಿಂದ, ನಕಾರಾತ್ಮಕ ದೃಷ್ಟಿಯಿಂದ ಮೊದಲು ಪಾರಾದರೆ ನಾವು ಜೀವನದಲ್ಲಿ ಉನ್ನತಿಯನ್ನು ಸಾಧಿಸಬಹುದು. ಇದು ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಿಸುತ್ತದೆ. ಹೌದು ಸ್ನೇಹಿತರೆ, ಬುಧನ ಅನುಗ್ರಹವಿದ್ದರೆ ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಕೆಲಸದಲ್ಲಿ ಯಶಸ್ಸು ಹಾಗೂ ವ್ಯಾಪಾರದಲ್ಲಿ ವಿವಿಧ ರೀತಿಯ ಲಾಭವನ್ನು ಗಳಿಸಬಹುದು. ಹೌದು, ಹಣವು ವಿವಿಧ ಮಾರ್ಗಗಳಿಂದ ನಿಮ್ಮನ್ನು ಹುಡುಕಿ ಬರಲು ಆರಂಭವಾಗುತ್ತದೆ. ವ್ಯಕ್ತಿಗೆ ಯಾವುದೇ ರೀತಿಯ ಕಠಿಣ ಪರಿಸ್ಥಿತಿಯಿಂದ ಹೊರಬರಲು ಈ ಒಂದು alam ಅಂದರೆ ಸ್ಫಟಿಕ ನಿಮಗೆ ಸಹಾಯಕ ಮಾಡಬಲ್ಲದು. ಮೊದಲು ನೀವು ಇದನ್ನು ಬುಧವಾರದ ದಿನ ಮಾತ್ರ ಖರೀದಿಸಬೇಕಾಗುತ್ತದೆ. ಒಂದು ಪ್ಲೇಟಿನಲ್ಲಿ ನಾವು ಹೇಳುವಂತಹ ಮೊದಲನೇ ಉಪಾಯ, ಒಂದು ಪ್ಲೇಟಿನಲ್ಲಿ ಒಂದು ಚಿಕ್ಕ ಆಲಮನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮನೆಯ ಬಾಗಿಲು ಅಥವಾ ಕಿಟಕಿಯ ಬಳಿ ಇಡಿ. ಇಷ್ಟೇ ಸಾಕು. ಇದು ಪ್ರತಿ ತಿಂಗಳು ಶುಕ್ರವಾರ ಬದಲಾಯಿಸಬೇಕಾಗುತ್ತದೆ.
ಇದರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅಂದರೆ ಧನಾತ್ಮಕ ಕಂಪನಗಳು ಹೆಚ್ಚಾಗಲು ಆರಂಭವಾಗುತ್ತದೆ. ಇದರಿಂದ ಮನೆಯಲ್ಲಿ ಉತ್ತಮವಾದಂತಹ ವಾತಾವರಣ ನಿರ್ಮಾಣವಾಗುತ್ತದೆ. ಇದರಿಂದಾಗಿ ನಿಮ್ಮ ಮನೆಯು ಸಮೃದ್ಧಿಯತ್ತ ಸಾಗುತ್ತದೆ ಸ್ನೇಹಿತರೆ. ಇದು ಹಣವನ್ನು ಆಕರ್ಷಣೆ ಮಾಡಬಲ್ಲ ಅದ್ಭುತವಾದಂತಹ ವಸ್ತುವಾಗಿದೆ. ನಂತರ ನೋಡುವುದಾದರೆ ಪ್ರತಿ ತಿಂಗಳು ಗುರುವಾರ ನಿಮ್ಮ ಬಾತ್ರೂಮ್ನಲ್ಲಿ ಅಂದರೆ ನಿಮ್ಮ ಒಂದು ಸ್ನಾನದ ರೂಮಿನಲ್ಲಿ ಒಂದು ಬಟ್ಟಲು ಉಪ್ಪಿನೊಂದಿಗೆ ಈ ಆಲಮನ್ನು ಹಾಕಿ ಇಡಿ. ಇದರಿಂದ ರಾಹುದೋಷದಿಂದ ಮುಕ್ತಿ ಹೊಂದಿ ಮನೆಯಲ್ಲಿ ಎಲ್ಲ ರೀತಿಯ ಸಾಲದ ಸಮಸ್ಯೆ, ಅತಿಯಾದ ಸಾಲದ ಸಮಸ್ಯೆ ಆಗ್ತಾ ಇದೆ, ಹೇಗೆ ಮಾಡಿದರೂ ಸಾಲ ತೀರ್ತಾ ಇಲ್ಲ ಅಥವಾ ಸಾಲದ ಸಮಸ್ಯೆಯಿಂದ ಹೊರಬರಲು ನಮಗೆ ಸಾಧ್ಯವಾಗ್ತಾ ಇಲ್ಲ ಅಂದಾಗ ಈ ಒಂದು ಉಪಾಯ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಹೌದು, ಅಂದರೆ ಈ ಒಂದು ಬಟ್ಟಲಿನಲ್ಲಿ ಈ ಒಂದು ಸ್ಫಟಿಕವನ್ನು ಹಾಕಿ ಇಡುವುದರಿಂದ ಆ ರಾಹು ದೋಷದಿಂದ ನೀವು ಸಮಸ್ಯೆಯಿಂದ ಪಾರಾಗಬಹುದು. ಈ ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಯಿಂದ ನೀವು ಹೊರಬರಬಹುದು. ನೋಡುವುದಾದರೆ ಅತ್ಯಂತ ಉತ್ತಮ ಹಾಗೂ ಶೀಘ್ರವನ್ನು ಫಲವನ್ನು ನೀಡುವ ಈ ಒಂದು ಆಲಂನ ಉಪಾಯ ಅದು ಯಾವುದಂದ್ರೆ, ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರ ನೀವು ಮಾಡ್ತಾ ಇದ್ದೀರಿ ಅಂದರೆ ಈ ಒಂದು ಉಪಾಯ ನಿಮಗೆ ಹೆಚ್ಚಿನದಾಗಿ ಬಳಕೆಗೆ ಬರುತ್ತದೆ. ಹೌದು, ಈ ಆಲಂನಿಂದ ಹಣದ ಆಕರ್ಷಣೆ ಹಾಗೂ ವ್ಯಾಪಾರದಲ್ಲಿ ನೀವು ಲಾಭವನ್ನು ಹೆಚ್ಚಾಗಿ ಮಾಡಬಹುದು. ಇದರಿಂದ ಒಂದು ಆಕರ್ಷಣೆಯ ಭಾವ ಉಂಟಾಗಲು ಆರಂಭವಾಗುತ್ತದೆ. ಒಂದು ಆಲಮನ್ನು ತೆಗೆದುಕೊಂಡು ಅಂದರೆ ನಿಮ್ಮ ಇಚ್ಛೆಗೆ ಅನುಗುಣವಾದಂತಹ ಗಾತ್ರದಲ್ಲಿ ಇದನ್ನು ತೆಗೆದುಕೊಂಡು ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಿಮ್ಮ ವ್ಯವಹಾರ ಮಾಡುವ ಸ್ಥಳದ ಎಂಟ್ರೆನ್ಸ್ ಅಂದರೆ ಮುಂಬಾಗಿಲಿನ ಒಂದು ಜಾಗದಲ್ಲಿ ಬಾಗಿಲಿನ ಬಳಿ ಇದನ್ನು ಇಡಬೇಕಾಗುತ್ತದೆ. ಇದರಿಂದ ವ್ಯಾಪಾರವು ವೃದ್ಧಿಸಲು ಆರಂಭವಾಗುತ್ತದೆ. ಯಾವುದೇ ರೀತಿಯ ವ್ಯಾಪಾರದಲ್ಲಿ ದೃಷ್ಟಿ ಬೀಳುವುದಿಲ್ಲ. ನಕಾರಾತ್ಮಕತೆ ತೊಲಗಿ ಉತ್ತಮವಾದಂತಹ ವ್ಯವಹಾರದ ವಾತಾವರಣ ಉಂಟಾಗುತ್ತದೆ. ಇದರಿಂದ ನೀವು ವ್ಯವಹಾರದಲ್ಲಿ ಅನಿರೀಕ್ಷಿತವಾಗಿ ಲಾಭ ಕಾಣಲು ಆರಂಭವಾಗುತ್ತದೆ. ಹೌದು, ಅತ್ಯಂತ ಎಫೆಕ್ಟಿವ್ ಆಗಿ ಶೀಘ್ರ ಫಲವನ್ನು ಈ ಒಂದು alam ನೀಡುತ್ತದೆ. ನಂತರದ ಉಪಾಯದ ಬಗ್ಗೆ ನೋಡುವುದಾದರೆ ಈ ಒಂದು ಆಲಮನ್ನು 42 ದಿನಗಳ ಕಾಲ ಈ ಒಂದು ಉಪಾಯವನ್ನು ನೀವು ನಿರಂತರವಾಗಿ ಮಾಡಬೇಕಾಗುತ್ತದೆ. ಹೌದು, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಯಾವ ವ್ಯಕ್ತಿಯು ಅತ್ಯಂತ ಖಿನ್ನತೆ, ಮಾನಸಿಕ ನೆಮ್ಮದಿ ಅಥವಾ ಇತರ ಯಾವುದೇ ರೀತಿಯ ಸಮಸ್ಯೆಯಿಂದ ಬಳಲುತ್ತಿರುವಂತಹ ವ್ಯಕ್ತಿ ಈ ಒಂದು ಆಲಮನ್ನು ತೆಗೆದುಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಆಲಂನ ನೀರಿನಿಂದ ತನ್ನ ಹಲ್ಲುಗಳನ್ನು ಸ್ವಚ್ಛಗೊಳಿಸಿದರೆ ಅಥವಾ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡುವುದರಿಂದ ವ್ಯಕ್ತಿಗೆ ಜೀವನದಲ್ಲಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಯಿಂದ, ಆ ಒಂದು ಕಠಿಣ ಪರಿಸ್ಥಿತಿಯಿಂದ ಹೊರಬರಲು ಹಾಗೂ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಹೋಗಿದ್ದರೆ ಆ ಒಂದು ಪರಿಸ್ಥಿತಿಯಿಂದ ಹೊರಬರಲು ಈ ಒಂದು ಉಪಾಯ ಸಹಾಯಕವಾಗುತ್ತದೆ. ಹೌದು, ಈ ಆಲಮನ್ನು ಸರಳವಾಗಿ ನೀವು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದಂತಹ ಅವಕಾಶಗಳನ್ನು ನೀವು ಪಡೆಯಬಲ್ಲಿರಿ, ಯಶಸ್ಸನ್ನು ನೀವು ಗಳಿಸಬಲ್ಲಿರಿ. ಹೌದು, ಸಮಾಜದಲ್ಲಿ ಒಂದು ಖ್ಯಾತಿ ನಿಮಗೆ ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಉತ್ತಮವಾದ ದಿನಗಳು ಬರಲು ಆರಂಭವಾಗುತ್ತದೆ. ಅಷ್ಟೇ ಅಲ್ಲದೆ ಅನಿರೀಕ್ಷಿತವಾದ ಧನ ಆಗಮನದ ಜೊತೆಗೆ ನಿಮ್ಮ ಮನೆಗಳಲ್ಲಿ ಲಕ್ಷ್ಮಿಯ ನಿವಾಸ ಆರಂಭವಾಗುತ್ತದೆ. ನಾವು ಯಾವುದೇ ರೀತಿಯಾದಂತಹ ಕೆಲಸಗಳನ್ನು ಮಾಡುವ ಮುನ್ನ ಮೊದಲು ನಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕತೆಯನ್ನು ತೊಡೆದು ಹಾಕಿದರೆ ಜೀವನದಲ್ಲಿ ಉತ್ತಮವಾದಂತಹ ಬದಲಾವಣೆಗಳು ತಾನಾಗಿಯೇ ಬರಲು ಆರಂಭವಾಗುತ್ತದೆ. ಅದಕ್ಕಾಗಿ ಇಂತಹ ಕೆಲವೊಂದು ಉಪಾಯಗಳನ್ನು ನಾವು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಇದೇ ರೀತಿಯಾಗಿ ಸರಳ ಸುಲಭ ಪರಿಹಾರಗಳನ್ನು ನೀಡುವಂತಹ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.